ಏನ ಮಾಡಿದ್ರೆ ದೊಡ್ಡ ಬಿಸ್ನೆಸ್ ಆಗ್ಬಿಡುತ್ತೆ ಸರ್ ಇಲ್ಲಿ, ದೊಡ್ಡ ಬಿಸ್ನೆಸ್. ಯಾರಿಗಾರ ನೂರು ರೂಪಾಯಿ ಸಾಲ ಕೇಳಿದ್ರೆ ಕೊಡಲ್ಲ ಇವಾಗ, ಇಲ್ಲ ಮೆಡಿಸಿನ್ ತಗೊಂಡು ಸತ್ತೇ ಹೋಗ್ಬೇಕು ಅವನು.
ದಿನಾಂಕ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ತಾಲೂಕು ವೈದ್ಯಾಧಿಕಾರಿಗಳಿಗೆ ಮನವಿ ಮಾಡಲಾಯಿತು.
ಏನ ಮಾಡಿದ್ರೆ ದೊಡ್ಡ ಬಿಸ್ನೆಸ್ ಆಗ್ಬಿಡುತ್ತೆ ಸರ್ ಇಲ್ಲಿ, ದೊಡ್ಡ ಬಿಸ್ನೆಸ್. ಎಲ್ಲಿ ನನಗೆ ಮೆಡಿಕಲ್ ಶಾಪ್ನವರು ಮತ್ತು ಡಾಕ್ಟರ್ ಕೆಲವರು ಮಿಂಗಲ್ ಆಗಿದೆ ಅಂತ ಅನುಮಾನ ಸೃಷ್ಟಿ ಆಗ್ತದೆ ಸರ್ ನನಗೆ. ಯಾಕೆಂದ್ರೆ ಪ್ರತಿಯೊಂದಕ್ಕೂ ಹೊರಗಡೆ ಬರ್ಕೊಂಡು ಕಮಿಷನ್ ತಿಂತಾರೆ ಇವ್ರ ಹತ್ರ. ಈ ನಮ್ಗೆ ಅನುಮಾನ ಸೃಷ್ಟಿ ಆಗ್ತದೆ ಅಧ್ಯಕ್ಷರೇ. ನಮಗೆ ಬಡ ಜನರು ಎಲ್ಲಿ ಹೋಗ್ಬೇಕು, ಬಡ ಜನರು ಎಲ್ಲಿ ಹೋಗ್ಬೇಕು?
ಒಬ್ರಿಗೊಬ್ರು ಲಿಂಕ್ ಚೈನ್ ಲಿಂಕ್ ತರ ಚೈನ್ ಲಿಂಕ್ ತರ ಮೆಡಿಕಲ್ ಶಾಪ್ನವರು ಡಾಕ್ಟರ್ ಚೈನ್ ಲಿಂಕ್ ತರ
ಅಧ್ಯಕ್ಷರ ನಿಂತ್ಕೊಂಡು ನೋಡಿ, ದಿವಸಕ್ಕೆ ನೂರು ಜನ ಬಂದಂತ ಪೇಷಂಟ್, ನೂರು ಪೇಷಂಟ್ ಅಲ್ಲೇ ತೊಂಬತ್ತು ಪೇಷಂಟ್ ಗಳನ್ನ ಹೊರಗಡೆ ಬರ್ಕೊಡ್ತಾರೆ.
ಹೋಗ್ತಾರೆ ಹೋಗ್ತಾರೆ.
ಒಬ್ಬ ಬಡವ ಇನ್ನೂರ್ ಮುನ್ನೂರು ರೂಪಾಯಿ ಇಕ್ಕೆ ಮತ್ತೆ ಬಸ್ ಚಾರ್ಜ್ಗೆ ಮತ್ತು ಚೀಟಿ ಮಾಡ್ಸಕ್ಕೆ ಅವ್ರು ಹೊರಗಡೆ ಬರ್ಕೊಟ್ರೆ ಐನೂರು ರೂಪಾಯಿ ಎಲ್ಲಿಂದ ತರ್ಬೇಕು ದುಡ್ಡು? ಯಾರಿಗಾರ ನೂರು ರೂಪಾಯಿ ಸಾಲ ಕೇಳಿದ್ರೆ ಕೊಡಲ್ಲ ಇವಾಗ, ಇಲ್ಲ ಮೆಡಿಸಿನ್ ತಗೊಂಡು ಸತ್ತೇ ಹೋಗ್ಬೇಕು ಅವನು.
ವಿಷಯ ಹರಿಹರ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ವೈದ್ಯರುಗಳ ಬಳಿ ಚಿಕಿತ್ಸೆ ಪಡೆಯೋಕೆ ಬರುವ ರೋಗಿಗಳಿಗೆ ಚಿಕಿತ್ಸೆ ನೀಡಿ ಆಸ್ಪತ್ರೆಯಲ್ಲಿ ಔಷಧಿಗಳು ಇದ್ರೂ ಸಹ ಔಷಧಿಗಳನ್ನು ಪ್ರತ್ಯೇಕ ಔಷಧಿ ಅಂಗಡಿಗಳಿಂದ ತರೋಕೆ ಚೀಟಿಯನ್ನ ಬರೆದುಕೊಡ್ತಿದ್ದಾರೆ.
ಅಣ್ಣ, ನಾನೇ ನಮ್ಮ ರಾಜ್ಯಾಧ್ಯಕ್ಷ ಮಾತಾಡ್ತೀರಣ್ಣ. ನಮ್ಮ ಹರಿಹರ ತಾಲೂಕಲ್ಲಿ ಈ ತರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಲ್ಲಾ ಮೆಡಿಸಿನ್ ಹೊರಗಡೆ ಬರೀತಿದ್ದಾರೆ ಸರ್. ಏನು ಇಲ್ಲೊಂದು ಹೆರಿಗೆ ಪೇಷಂಟ್ ಸ್ಕ್ಯಾನ್ ಇಲ್ಲ, ಗಂಟ್ಲ ಇದಕ್ಕೆ ಸ್ಕ್ಯಾನ್ ಇಲ್ಲ, ಇದಕ್ಕೆ ನೀವು ಆರೋಗ್ಯ ಸಚಿವರ ಹತ್ರ ಮಾತಾಡ್ರೆ ನಾನು ಹೇಳ್ತೀನಿ ಅಣ್ಣ, ಮಾತಾಡೋಣಂತೆ.
ನೋಡಿ, ಹರಿಹರಕ್ಕೊಂದು ವ್ಯವಸ್ಥೆ ಮಾಡಿಕೊಡಪ್ಪ ಅಂತ
ಏ ಮಾಡ್ರಿ ಅಣ್ಣ, ನಿಮ್ಮ ಸಹಕಾರನೂ ಬೇಕು, ಎಲ್ಲರೂ ಸೇರಿ ಇದು ಮಾಡೋಣ.
ಇದರಿಂದ ಸರ್ಕಾರಿ ಆಸ್ಪತ್ರೆಯನ್ನ ಅವಲಂಬಿಸಿಕೊಂಡು ನಂಬಿ ಬರುವ ಬಡ ರೋಗಿಗಳಿಗೆ ತೊಂದರೆ ಉಂಟಾಗ್ತಾ ಇದ್ದು, ಅದರಲ್ಲಿ ಆರ್ಥಿಕವಾಗಿ ಕಡು ಬಡವರಾಗಿದ್ದು ಕೂಲಿನಾಲಿ ಮಾಡಿಕೊಂಡು ಗ್ರಾಮಾಂತರ ಪ್ರದೇಶದಿಂದ ತಮ್ಮ ಸ್ವಂತ ಖರ್ಚಿನಲ್ಲಿ ಬರೋ ರೋಗಿಗಳು ಹಾಗೂ ನಗರದಲ್ಲಿರುವ ಸಾರ್ವಜನಿಕರು ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯೋಕೆ ಬಂದಂತಹ ರೋಗಿಗಳಿಗೆ ಅಸಮಾಧಾನ ಉಂಟಾಗಿದ್ದು,
ಸರ್, ಇದು ಸರ್ಕಾರಿ ಆಸ್ಪತ್ರೆ ಬಡವ ಜನರಿಗೂ ಮತ್ತು ಮಧ್ಯಮ ವರ್ಗದ ಜನರಿಗೆ ಮತ್ತು ಇದ್ದಂತರು ಇಲ್ಲಂತ ಎಲ್ಲರೂ ಕೂಡ ಈ ಸರ್ಕಾರಿ ಆಸ್ಪತ್ರೆ ಇದೆ. ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವ ತನ್ಗೆ ಏನೋ ಒಂದು ಕಾಯಿಲೆ ಬಂದಾಗ ಆ ಹಳ್ಳಿಯಿಂದಾಗ್ಲಿ ನಮ್ಮ ಸಿಟಿಯಿಂದಾಗ್ಲಿ ನೂರ ಇನ್ನೂರು ರೂಪಾಯಿ ಇಟ್ಕೊಂಡು ಇಪ್ಪತ್ತು ರೂಪಾಯಿ ಚೀಟಿ ಮಾಡಿಸ್ಬಿಟ್ಟು ನಾನು ನಾನು ವಾಸನೆ ಮಾಡ್ಕೊಂಬರೋದು ನನ್ನ ಕಾಯಿಲೆ ಅಂತ ಅದು ಬರ್ತಾನೆ. ಬಂದಂತರಿಗೆ ನೀವು ಹೊರಗಡೆ ಮೆಡಿಸಿನ್ ಬರ್ಕೊಡ್ತಾ ಇದ್ರಿ ಇಲ್ಲಿ, ಅದು ನಿಮ್ಮ ಹಾಸ್ಪಿಟಲ್ ಮೆಡಿಸಿನ್ ಸಿಗಲ್ವಾ?
ಇದೆ ಇದು ಮಾಡಿದಂತ ಪರ್ಚೇಸಿಂಗ್ ಮಾಡಿದಾರಂತ.
ಇದ್ರ ಮತ್ತೆ ಹೊರಗಡೆ ಯಾಕೆ ಬರ್ಕೊಡ್ತಾನೆ?
ಯಾಕೆ ಬರಬೇಕು?
ಈ ಕೂಡಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಔಷಧಿಗಳ ಲಭ್ಯತೆ ದೊರೆಯುವಂತೆ ಆಗಬೇಕು ಹಾಗೂ ಜನ ಔಷಧಿ ಕೇಂದ್ರದಲ್ಲಿ ವ್ಯವಸ್ಥಿತವಾಗಿ ಔಷಧಿಗಳನ್ನು ದೊರಕುವಂತೆ ಆಗಬೇಕು ಮತ್ತು ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ಸ್ಕ್ಯಾನಿಂಗ್ ವ್ಯವಸ್ಥೆ ಇರೋದಿಲ್ಲ, ಥೈರಾಯ್ಡ್ ಟೆಸ್ಟಿಂಗ್ ಇರೋದಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತಕ್ಷಣವೇ ಸಾರ್ವಜನಿಕರಿಗೆ ಅನುಕೂಲ ಆಗುವಂತೆ ಔಷಧಿಗಳನ್ನು ದೊರಕುವಂತೆ ಮಾಡಬೇಕು. ಯಾವುದೇ ರೋಗಿಗೆ ಹೊರಗಡೆಯಿಂದ ಔಷಧಿಗಳನ್ನು ತರುವಂತೆ ಚೀಟಿ ಬರೆದುಕೊಟ್ಟಲ್ಲಿ ಔಷಧಿಗಳ ವೆಚ್ಚವನ್ನ ತಮ್ಮ ಇಲಾಖೆ ತುಂಬಿಕೊಡಬೇಕು ಹಾಗೂ ಸ್ಕ್ಯಾನಿಂಗ್ ಮತ್ತು ಥೈರಾಯ್ಡ್ ಬ್ಲಡ್ ಟೆಸ್ಟ್ಗಳ ವ್ಯವಸ್ಥೆಯನ್ನ ಸಾರ್ವಜನಿಕರಿಗೆ ಅನುಕೂಲವಾಗುವ ರೀತಿ ಕಲ್ಪಿಸಿಕೊಡಬೇಕು ಅಂತ ಮನವಿ ಮಾಡಲಾಯಿತು.
ಈಗೇನ್ ಹತ್ತತ್ತು ರೂಪಾಯಿ ಕೊಡ್ತಾರಲ್ಲ ಅವರು ಚೀಟಿ ಬರ್ಸಕ್ಕೆ, ಆ ದುಡ್ಡನ್ನ ಮೆಡಿಸಿನ್ ಕೊಡ್ರಿ ಅಂತ ಕೇಳ್ತಾರೆ ನಿಮಗೆ.
ಕೊಟ್ಟು ಮೆಡಿಸಿನ್ ತರ್ಸೋದಿಲ್ಲ.
ತಕ್ಷಣ ಇವತ್ತಿನ ನಿಲ್ಬೇಕು.
ಹೆಣ್ಣು ಮನೆ
ಆಮೇಲೆ ಇವ್ರ ಹತ್ರ ಆರ್ನೂರು ರೂಪಾಯಿ ದುಡ್ಡು ಇಸ್ಕೊಂಡ್ರೆ ಯಾರು ಕೇಳ್ತಾರೆ, ಅದು ವಾಪಸ್ ಕೊಡ್ಬೇಕು.
ಅದು ವಾಪಸ್ ಕೊಡ್ಬೇಕು.
ಅವ್ರ ಮೇಲೆ ಕ್ರಮ ತಗೋಬೇಕು ನೀವು.
ಯಾರು ಇಸ್ಕೊಂಡದಪ್ಪ?
ಕಿಲುಮುಗಿ ಡಾಕ್ಟರ್
ಹಾ, ರೈಟಿಂಗ್ ಕೊಡ್ರಿ, ಏನು ಇದು ಮಾಡ್ತೀನಿ.
ರೈಟಿಂಗ್ ಎಲ್ಲ ಕೊಡೋಣ ಸರ್. ಇದೊಂದು ವಿಡಿಯೋ ಮಾಡ್ಕೊ, ಆಮೇಲೆ ರೈಟಿಂಗ್ ಕೊಡೋಣ ಸರ್.
ಇಲ್ಲ, ಹಂಗೆ ಮಾತಾಡಿದ್ರೆ ಬೇಕಾದ್ರೆ ಹಂಗೆ ಹೇಳ್ತೀನಿ ನಾನು, ಬೇಕಾದ್ರೆ ಮಾತಾ ಪರಿಶೀಲನೆ ಮಾಡ್ತೇನೆ ನಾನು.
ಪರಿಶೀಲನೆ ಮಾಡೋದು ಸರ್, ತಕ್ಷಣ ನಿಲ್ಲಿಸ್ಬೇಕು.
ಮನೆ ಕೊಡ್ತೀರಾ?
ಆಮೇಲೆ ಇಲ್ಲಿ ಹೆರಿಗೆ ಪೇಷಂಟ್ ಬಂದ್ರೆ ಸ್ಕ್ಯಾನ್ ಹೊರಗಡೆ ಬರ್ತಾರೆ, ಆಮೇಲೆ ಗಂಟ್ಲು ಇದಕ್ಕೆ ಅದಕ್ಕೂ ಸ್ಕ್ಯಾನ್ ಹೊರಗಡೆ ಬರ್ತಾರೆ. ಅದು ಸಾವಿರ
ಸ್ಕ್ಯಾನ್
ಅಲ್ಲ ಅಲ್ಲ, ಈಗ ಮತ್ತೆ ಸ್ಕ್ಯಾನಿಂಗ್ ಇಂದು ಒಂದು ಇದು ಮ- ಇಲ್ಲ ಇಲ್ಲ.
ಆರುನೂರು ಎಂಟುನೂರು ರೂಪಾಯಿ ತಗೊಂತಾರೆ. ಆ ಮೆಡಿಸಿನ್ ಹತ್ರ ಇಲ್ಲ ಅಂದ್ರೆ ಸರ್ಕಾರ ಗಮನಕ್ಕೆ ತಗೊಂಬರ್ರಿ.
ಮೊನ್ನೆ ವಿಜಯ
ಅಲ್ಲ ಅಲ್ಲ ಸರ್, ಸರ್, ಈಗ ಮೊನ್ನೆ ನಾನೇ ಹೋಗಿ ಹೆಲ್ತ್ ಮಿನಿಸ್ಟ್ರಿಗೆ ಮನವಿ ಕೊಟ್ಟು ಬಂದೆ ಸ್ಕ್ಯಾನ್.
ನೀವು ನಮ್ ಸಂಘಟನೆ ಲೆಟರ್ ಕೊಡ್ರಿ, ನಾವು ನಿಮ್ ಜೊತೆ ಕೈ ಜೋಡಿಸಿ ಹೋರಾಟ ಮಾಡ್ತೀವಿ.
ಈಗ ಕೇಳಿರಿ, ನೂರಿಂದ ಇನ್ನೂರು ಹಾಸಿಗೆದ.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಸಂಘಟನೆ ತಾಲೂಕು ಅಧ್ಯಕ್ಷರು ಎಸ್ ಗೋವಿಂದ್, ಉಪಾಧ್ಯಕ್ಷರಾದ ಎಂಆರ್ ಆನಂದ್, ಪ್ರಧಾನ ಕಾರ್ಯದರ್ಶಿ ಸುನೀಲ್ ಕುಮಾರ್, ಸಿಎಚ್ ಗ್ರಾಮ ಘಟಕದ ಅಧ್ಯಕ್ಷ ಭರತ್ ಭಾನುವಳ್ಳಿ, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ್, ದಾದಾಪೀರ್ ಯೋಗೇಶ್, ಆದರ್ಶ ಸುದೀಪ್, ಮಹಾರುದ್ರ, ರಿಯಾಸ್, ರವಿ, ಪ್ರದೀಪ್ ಗಿರಿ, ಹನುಮಂತ ಉಪಸ್ಥಿತರಿದ್ದರು.
ಮಾಡೋದು ಹೇಳಲ್ಲ. ಒಂದ್ ಯಾವ್ದೋ ಒಂದು ಆಪರೇಷನ್ಗೆ ಬೇಡ, ನನಗೆ ಅದು ಬೇಡ, ಆ ವಿಷಯ ಬೇಡ, ನಮ್ಮ ಆಪರೇಷನ್ ಬೇಡ, ಹೊರಗಡೆ ಹೋಗಿದ್ರೆ ಬಹಳ ಕಮ್ಮಿ ತಡಿಯಪ್ಪ ಒಂದ್ ನಿಮಿಷ, ಇಲ್ಲಿನ ಕಮ್ಮಿ ಆಗಿನ ಸರಿ ಯಾಕೆ ಅದು ಬಡ ಬಗ್ರ ಯಾಕೆ ನಾವು ಹೊರ್ಕೊಂತಿರ್ತಾರ? ಇವನ ಹತ್ರ ಆರು ರೂಪಾಯಿ ದುಡ್ಡು ತಿಂದ್ರೆ ಯಾಕೆ ಸರ್ಕಾರ ಸಂಬಳ ಕೊಡಲ್ಲ ಅಣ್ಣ? ನೀವೇ ಹೇಳ್ರಣ. ಈ ಅಪ್ಪನಿಗೆ ಮಾತಾಡೋಣ, ಆ ಅಪ್ಪನ ಕರೆದು ಮಾತಾಡ್ರಣ, ಡಾಕ್ಟರ್ ಕರೆದು ಮಾತಾಡ್ರಣ. ಮಾತಾಡಿ ಅವ್ರ ಏನ್ ಕ್ರಮ ತಗೊಂತೀರಣ್ಣ? ತಗೊಳ್ರಣ, ಕ್ರಮ ತಗೊಳ್ರಿ. ಇವತ್ತಿಂದಲೇ ನೋಡ್ರಿ, ನಿಮ್ಗೆ ಮೆಡಿಸಿನ್ ಇಲ್ಲ ಅಂತಂದ್ರೆ ಮೆಡಿಸಿನ್ ಇಲ್ಲ ಅಂತ ನೀವು ನಿಮ್ಮ ದಿವಸ ಹತ್ತು ಇಪ್ಪತ್ತು ರೂಪಾಯಿ ಇಸ್ಕೊಂತಿರಲ್ಲ, ಎಷ್ಟು ನೋಡ್ಕೊಂಡು ಆ ದುಡ್ಡನ್ನ ಮೆಡಿಸಿನ್ ತರ ಕಳಿಸ್ರಿ ಸರ್. ಅದನ್ನೇ ಮಾಡ್ರಿ. ಮತ್ತೆ ಆರ್ನೂರು ರೂಪಾಯಿ ಕಳಿಸ್ರಿ. ಇದನ್ನ ಹೊರಗೆ ಕೊಡಪ್ಪ, ತರ್ತಾನೆ ಮೆಡಿಸಿನ್ ಕರೆಸ್ರಿ, ಕರೆಸ್ರಿ, ನಾ ಮಾತಾಡ್ಬೇಕು.
ವಾಯ್ಸ್ ಆಫ್ ಅಪ್ಪು ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.